ನಮಸ್ತೆ ಆದ್ಮೇಲೆ ನಾವು ಇಲ್ಲಿ ತಲಕಾಡು ಹತ್ರ ತಲಕಾಡು ತೋಟದಲ್ಲಿದ್ದೀವಿ. ಇದು ಅವರ ಜಮೀನು. ಇದಕ್ಕೆ ಬೇಕಾದಂಥ ರಸ್ತೆ ಇದು. ಇದು ರಸ್ತೆ, ಇದು ಫುಲ್ ಗದ್ದೆ. ಇದನ್ನು ತಗೊಂಡ ಮೇಲೆ ಅವರು ರಸ್ತೆನ ಆಮೇಲೆ ಹೊಸದಾಗಿ ರಿಜಿಸ್ಟರ್ ಮಾಡ್ತಾರೆ. ರಸ್ತೆ ಎಷ್ಟು ಬಿಟ್ಕೊಂಡಿದ್ದಾರೆ, ಇದು ಆಮೇಲೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇದು ಎಂಟ್ರೆನ್ಸು. ಇದು ಒಂದು ಕೆಲಸ ಅಂತ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಅದ್ರ ಮೇಲ್ಗಡೆ ಸೋಲಾರ್ ಮಾಡ್ಕೊಂಡಿದ್ದಾರೆ. ಭಾಳ ಸುಲಭವಾಗಿ ಮನೆ, ಅದ್ರ ಮೇಲ್ಗಡೆ ಸೋಲಾರ್ ಮಾಡಿಕೊಂಡು ಸೋಲಾರಲ್ಲಿ ನೀರು ಚೆನ್ನಾಗಿ ಬರ್ತದೆ. ಈಗ ನಾವು ಇವತ್ತಿಲ್ಲಿ ಗೋಕೃಪಾಮೃತ ಮಾಡಬೇಕು ಅಂದ್ಬಿಟ್ಟು ಮಜ್ಜಿಗೆ, ಗೋಕೃಪಾಮೃತ ಮತ್ತು ಬೆಲ್ಲ ತಂದಿದ್ದೀವಿ. ಆಮೇಲೆ ಇಲ್ಲಿ ಇವಾಗ ಸಿಲಿಂಡ್ರು ಇಲ್ಲಿ ನೀರು ತುಂಬ್ಕೊಳ್ತಾ ಇದ್ದಾರೆ. ಇಲ್ಲಿ ಜಾಗ ಅದಕ್ಕೆ ನೆರಳಿರ್ಬೇಕು ಅಂದ್ಬಿಟ್ಟು ನಾವು ಇಲ್ಲೇನೆ ಅದನ್ನ ಇದು ಮಾಡ್ತಾ ಇದ್ದೀವಿ. ಹಾಗೆ ಇದು ಇದಕ್ಕೆ ಸೋಲಾರ್ದೇ ಪಂಪ್ ಹಾಕೊಂಡಿದ್ದಾರೆ. ಅರ್ಜೆಂಟಿಗೆ ಇಲ್ಲೊಂದು ನಲ್ಲಿ ಬಿಟ್ಕೊಂಡಿದ್ದಾರೆ. ನೀವು ಕೂಡ ಅಷ್ಟೇ, ಯಾರಾದರೂ ಇದು ಮಾಡ್ಬೇಕಾ ಇದನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಇದು ಮಾಡ್ಕೊಂಡಾಗ ನಿಮಗೆ ಬೇಕಾದಾಗ ನೀರು ಗೀರು ಇಟ್ಕೊಳ್ಬೋದು, ಬೇಡದಾಗ ಆಫ್ ಮಾಡ್ಬೋದು. ಇದಕ್ಕೆ ನೋಡ್ಕೊಂಡು ಮಾಡ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಇದು ಇವಾಗ ಇಲ್ಲಿ ಎಂಟ್ರೆನ್ಸು. ಇಲ್ಲಿ ಇದೆಲ್ಲ ನಾವು ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳನ್ನೆಲ್ಲ ಇಲ್ಲಿ ಹಾಕಿದ್ದು. ಈಗ ಅವ್ರು ಇಲ್ಲಿ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಒಂದಿಷ್ಟಾಗಲೇ ಜಾಗವನ್ನು ಇಲ್ಲಿ ಬಿಟ್ಕೊಂಡಿದ್ದಾರೆ. ಇದ್ರ ಸುತ್ತ ನಾವು ತೆಂಗಿನ ಗಿಡಗಳನ್ನ ಹಾಕಿದ್ದೀವಿ. ಬೇಲಿಗೆ ಜಟ್ರೋಪ, ಅಲ್ಲಿಂದ ಒಂದು SPM, ಅಲ್ಲಿಂದ ಮಧ್ಯದಲ್ಲಿ ಒಂದು 6 ಅಡಿಗೆ ಒಂದು ಟ್ರೆಂಚು. ಯಾಕೆಂದರೆ ಇದು ಕಂಪ್ಲೀಟ್ ಇದು ಗದ್ದೆ, ಇದು ಹಳ್ಳ, ತುಂಬ ಹಳ್ಳ ಇದು. ನೋಡಿ, ನುಗ್ಗೇದು ಬೆಳವಣಿಗೆನೇ ಇಲ್ಲ ಇಲ್ಲಿ. ಎಲ್ಲಿ ತೇವಾಂಶ ಜಾಸ್ತಿ ಇರ್ತದೋ ಇಲ್ಲಿ ನುಗ್ಗೇದು ಬೆಳವಣಿಗೆ ಭಾಳ ಕಡಿಮೆ ಆಗ್ತದೆ, ನುಗ್ಗೆ ಬೆಳವಣಿಗೆ ಇರಲ್ಲ. ಹಾಗೆ ಇದು ಮನೆ ಕಟ್ಟಕ್ಕೆ ಅಂತ ಇಲ್ಲಿ ಇಷ್ಟಾಗೋ ಜಾಗವನ್ನು ಇಲ್ಲಿ ಬಿಡ್ತೀವಿ. ಹಾಗೆ ಇಲ್ಲಿ ಸುತ್ತ ತೆಂಗು ಹಾಕೊಂಡು ಮಧ್ಯದಲ್ಲಿ ಒಂದೆರಡು ಲೈನ್ ತೆಂಗು ಹಾಕೊಂಡಿದ್ದೀವಿ. ಇದು ತೆಂಗು. ಇದು ತೋಟಕ್ಕೆ ಮಧ್ಯದಲ್ಲಿ ರಸ್ತೆ ಇದು. ಇದು ಮಧ್ಯದಲ್ಲಿ ರಸ್ತೆ. ಇಲ್ಲಿಗೆ ಮನೆಗೆ ಜಾಗ ಆಯಿತು. ಇದೊಂದು ಭಾಗ. ಹಾಗೆ ಮಧ್ಯದಲ್ಲಿ ನಾವೊಂದು 20 ಅಡಿ ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಇಲ್ಲೂ ಒಂದು ಲೈನು ಅಗಸೆ, ಒಂದು ಲೈನ್ ಗ್ರೀಸಿಡಿಯಾ, ಒಂದು ಲೈನ್ ನುಗ್ಗೆ. ನೋಡಿ, ನುಗ್ಗೆದು ಬೆಳವಣಿಗೆ ಭಾಳ ಕುಂಠಿತ ಆಗ್ಬಿಟ್ಟಿದೆ. ನುಗ್ಗೆದು ಬೆಳವಣಿಗೆ ಭಾಳ ಕಮ್ಮಿ ಇದೆ, ತುಂಬ ಶೀತ. ಇಷ್ಟು ಬಂದಿರೋದೇ ಹೆಚ್ಚು ಇವಾಗ. ಆಮೇಲೆ ಇಲ್ಲಿ ಅಗಸೆ ಅಗಸೆ ಮಾಡಿದ್ದೀವಿ. ಎರಡು ತೆಂಗಿನ ಮಧ್ಯದಲ್ಲಿ ಒಂದು ಎಲ್ಲ ಥರ ಹಾಕೊಂಡು ಇದು ಆಲ್ ಸ್ಪೈಸು. ಇದು ಬಾಳೆ, 18 ಅಡಿಗೆ ಒಂದು ಬಾಳೆ ಹಾಕೊಂಡಿದ್ದೀವಿ. ಅದೆಲ್ಲ ಗುಂಪು ಬಾಳೆ. ಗ್ರೀಸಿಡಿಯಾ ಲೈನಲ್ಲಿ ಬಹುತೇಕ ಎಲ್ಲ ಬಾಳೆ ಬರ್ತದೆ. ಆ ಬಾಳೆಯ ಗ್ರೀಸಿಡಿಯಾ ಲೈನಲ್ಲಿ ಅಡಿಕೆಯನ್ನು ಹಾಕೊಂಡಿದ್ದೀವಿ ನಾವು. ಹೀಗೆ 12 ಅಡಿ, 6 ಅಡಿ ಮತ್ತು 12 ಅಡಿಗೆ ಒಂದೊಂದು ಅಡಿಕೆ ಹಾಕಿದ್ವಿ. ಗ್ರೀಸಿಡಿಯಾ ಭಾಳ ಚೆನ್ನಾಗಿ ಬಂದಿದೆ. ಈ ಅಡಿಕೆಗೆ ಎಲ್ಲ ಕಡೆಯೂ ಅಷ್ಟೇ, ನಾವು ಹೇಳಿದಾಗೆ ಬಿಸಿಲಾಯಿತು ಅಂದರೆ ನೀವು ಈ ಥರ ಫೋಲ್ಡ್ ಮಾಡಬೇಕು. ಇದು ನುಗ್ಗೇದು ಬೆಳವಣಿಗೆನೂ ಅಂತ ಒಂದು ಥರ ಆಗಿದೆ. ಇಲ್ಲೂ ಡ್ರೈನೇಜ್ ತೆಗೆದಿದ್ದೀವಿ ಎರಡು ಕಡೆಯೂ. ನಾವು ಬೆಟ್ಟವಾಡಿಪುರದಲ್ಲಿ ಮಾಡಿದಾಗೆ ಇಲ್ಲೂ ಇಲ್ಲಿ ಮಧ್ಯದಲ್ಲಿ ಚರಂಡಿ ತೆಗೆದೀವಿ, ಇಲ್ಲಿ ಸೈಡಲ್ಲಿ ಎರಡು ಭಾಗದಲ್ಲೂ ತೆಗೆದಿದ್ದೀವಿ. ಇದು ವಾಟರ್ ಆ್ಯಪಲ್, ಇದು ವಾಟರ್ ಆ್ಯಪಲ್ ಗಿಡ. ಮತ್ತು ಅಲ್ಲೆಲ್ಲ ಅಡಿಕೆ ಅಗಸೆ ಇದೆಲ್ಲ ಆಗಲೇ ಇದಾಗಿ ಮೇಲೆ ಒಂದು ಹೈಟ್ ಬಿಟ್ಟಿದ್ದೀವಿ. ಬಾಕಿ ಇರೋದನ್ನೆಲ್ಲ ನಾವು ಈ ಲೆವೆಲ್ಗೆ ಇಲ್ಲಿ ಇಷ್ಟು ಕಟ್ ಮಾಡ್ಕೋಬೇಕು. ಅದೇನು ಒಂದು ಸಲ ಕಟ್ ಮಾಡಿದ್ಮೇಲೆ ನೀವು ಅದನ್ನು ಕೊನೆ ಕೈಯಲ್ಲೇ ಈ ಥರ ಕಟ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ಥರ ಕಟ್ ಮಾಡ್ಕೋಬೋದು. ಇದೆಲ್ಲ 10 ಅಡಿಗೆ ಒಂದೊಂದು ಬಿಟ್ಕೊಂಡ್ರೆ ಇದಕ್ಕಿಲ್ಲಿ ನಾವು ಮುಂದೆ ಪೇಪರನ್ನು ಹಾಕ್ಕೊಳ್ಬೇಕು. ಇದು ಕೂಡ ಅಷ್ಟೇ, ಬೇಲಿಯಿಂದ ಒಂದು 6 ಅಡಿ ಒಳಗಡೆ ಟ್ರೆಂಚ್ ತಗೊಂಡ್ವಿ. ಬೇಲಿಯಿಂದ 6 ಅಡಿ ಟ್ರೆಂಚ್ ತಗೋ, ಬೇಲಿ ಪಕ್ಕದಲ್ಲೇ ಟ್ರೆಂಚ್ ತೆಗಿಬಾರ್ದು, ಆವಾಗ ಅದು ಕುಸ್ತೋಗ್ತದೆ. ಇಲ್ಲಿ ಲಾವಂಚ ಹಾಕಿದ್ದೀವಿ, ಆ ಕಡೆ ಈ ಕಡೆ ಕುಸಿಬಾರ್ದು ಅಂದ್ಬಿಟ್ಟು ಲಾವಂಚ ಎಲ್ಲ ಫುಲ್ಲು ಕವರ್ ಆಗಿದೆ. ಈ ಚರಂಡಿನೂ ನಾವು ಆಗಾಗ ಸೋಸ್ಕೊಳ್ತಾ ಇರಬೇಕು, ಇಲ್ಲದ್ರೆ ಏನಾಗ್ತಂದರೆ ನೀರು ಬಂದು ಎಲ್ಲ ಶೀತ ಆಗ್ಬಿಡ್ತದೆ. ಹಾಗೆ ಇಲ್ಲಿಂದ ಬಾರ್ಡ್ರಲ್ಲೂ ನಾವು 15 ಅಡಿಗೆ ಒಂದು ತೆಂಗಿನ ಗಿಡವನ್ನು ಇಲ್ಲಿ ಹಾಕೊಂಡಿದ್ದೀವಿ. ಇದು ಬಾರ್ಡ್ರ್ ಸುತ್ತ ಬೇಲಿಯಿಂದ 15 ಅಡಿ ಒಳಗಡೆ, ಗಿಡದಿಂದ ಗಿಡಕ್ಕೆ ನಾವು 18 ಅಡಿಯನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇದು ಇದೇನಾಗುತ್ತೆ, ಇದು ಎರಡು ಮಧ್ಯದಲ್ಲಿ 18 ಅಡಿ ಮಧ್ಯದಲ್ಲಿ ನಮಗೆ 6 ಅಡಿ ಲೈನ್ ಬರೋದ್ರಿಂದ ಇದು ಸೆಂಟ್ರಲ್ ಬರ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಅದಕ್ಕೆ ಡ್ರಿಪ್ ಲೈನ್ಗೆ ಸಪ್ರೇಟ್ ಆಗೋದು ಈ ಥರ ಮೈಕ್ರೋ, ಈ ಥರ ಸಣ್ಣದೊಂದು ಪೈಪ್ ಹಾಕ್ಬಿಟ್ಟು ಈ ಥರ ಮೈಕ್ರೋನ ಹಿಂಗೆ ಹಾಕ್ಬಿಟ್ಟು ಇಲ್ಲಿ ಒಂದು ಕಲ್ಲು ಇಟ್ಬಿಟ್ಟು ಸಾಕು. ಅದಕ್ಕೆ ಬೇಕಾದಷ್ಟು ನೀರನ್ನು ಅದು ತಗೊಳ್ಬೋದು. ನುಗ್ಗೇದು ಬೆಳವಣಿಗೆ ಭಾಳ ಕಡಿಮೆ. ಎಲ್ಲಿ ಶೀತ ಇರ್ತದೆ. ಇದು ಲಿಂಬೆ ಗಿಡವನ್ನು ಹಾಕಿದ್ದೀವಿ, ಇಲ್ಲಿ ಚೆನ್ನಾಗಿ ಬಿಸಿಲು ಬೀಳ್ತದೆ, ಅದಕ್ಕೆ ಲಿಂಬೆ ಗಿಡ ಹಾಕಿದ್ದೀವಿ. ಆಮೇಲೆ ಇಲ್ಲೆಲ್ಲ ಆಲ್ ಸ್ಪೈಸ್ ಇಲ್ಲಿ ಇದೆ. ನುಗ್ಗೇದ ಬೆಳವಣಿಗೆ ಭಾಳ ಕುಂಠಿತ ಇಲ್ಲಿ, ನುಗ್ಗೇದ ಬೆಳವಣಿಗೆನೇ ಭಾಳ ಕುಂಠಿತ. ಅಗಸೆ ಮತ್ತು ಗ್ರೀಸಿಗೆ ಭಾಳ ಚೆನ್ನಾಗಿ ಇಲ್ಲಿ ಬರ್ತದೆ. ಇದು ಒಳ್ಳೆ ಅಡಿಕೆ ಗಿಡ, ಒಳ್ಳೆ ತಾಕತ್ತಾಗಿ ಬರ್ತಾ ಇದೆ ಭೂಮಿಯಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಎಲ್ಲ ಇಲ್ಲಿ ಶೀತ ಆಗ್ತದೆ. ಇಲ್ಲೊಂದು ಚರಂಡಿ ತಗೊಂಡಿದ್ದೀವಿ, ಇಲ್ಲೊಂದು ಚರಂಡಿ ತೆಗೆದ್ಬಿಟ್ಟು ಆ ಚರಂಡಿದು ಎಡ ಬಲಕ್ಕೆ ನಾವು ಲಾವಂಚ ಹಾಕೊಂಡಿದ್ದೀವಿ. ಇಲ್ಲಿ ಕೆಳಗಡೆ ಒಂದು ಪೈಪ್ ಹಾಕೊಂಡಿದ್ದೀವಿ, ಯಾಕಂದರೆ ಈ ಭಾಗದಿಂದ ಈ ಭಾಗಕ್ಕೆ ಹೋಗ್ಲಿಕ್ಕೆ ಚರಂಡಿ ಇರ್ತಲ್ವ, ಅದಕ್ಕೆ ಇಲ್ಲಿ ಒಂದು ಪೈಪ್ ಹಾಕೊಂಡಿದ್ದೀವಿ. ಇದು ಎಲ್ಲ ಚರಂಡಿ ಇದೆಲ್ಲ. ಇಲ್ಲಿ ಒಟ್ಟು 3 ಭಾಗ ಬರ್ತದೆ, 4 ಪೀಸು, 3 ಕಡೆ ಇಲ್ಲಿ ನಾವು ಚರಂಡಿಯನ್ನು ಇಲ್ಲಿ ತಗೊಂಡಿದ್ದೀವಿ. ಇದೆಲ್ಲ ಆ ಕಡೆ ತೆಂಗು, ಅಗಸೆ, ಇಲ್ಲಿ ಮಧ್ಯದಲ್ಲಿ ಒಂದು ಲೈನ್ ನಾವು ಫ್ರೀಯಾಗಿ ಬಿಟ್ಕೋಬೋದು. ಅದೇ ಗಟ್ವಾಡಿ ಪೂರ್ವ ಆದರೆ ನಮಗೆ ಜಮೀನಲ್ಲಿ ಸ್ವಲ್ಪ ಅಗಲ ಕಮ್ಮಿ ಇದ್ದಿರೋದ್ರಿಂದ ಜಮೀನ್ದು ಆಕಾರ ಅಗಲ ನೋಡೇ ನಾವು ಆ ಥರ ಡಿಸೈನ್ ಮಾಡಬೇಕು. ತುಂಬ ಚಿಕ್ಕದಾಗಿದ್ದರೆ, ಅಗಲ ಕಮ್ಮಿ ಇದ್ದರೆ ನಾವು ಒಂದು ಲೈನ್ ತೆಂಗು ಹಾಕಿ ಬಿಟ್ಬಿಡ್ಬೋದು. ನಿಮ್ಮ ಜಮೀನು ಒಂದು 120 130 ಅಡಿ ಎಲ್ಲ ಅಗಲ ಇದೆ ಅಂದರೆ ನಾವು 2 ಲೈನ್ನ ಬಳಸ್ಕೊಳ್ಳೋದು. ರಸ್ತೆನೂ ಆಯಿತು, ಇಲ್ಲಿ 2 ಲೈನ್ ತೆಂಗಿನ ಗಿಡನೂ ಆಯಿತು, ಮತ್ತು ಸುತ್ತನೂ ತೆಂಗಿನ ಗಿಡ ಆಯಿತು. ಅದಕ್ಕೆ ಬಿಟ್ಟು ಒಂದು 12 ಅಡಿ ಬಿಟ್ಟು ನಾವೇನು ಮಾಡಿದ್ವಿ, ಅಡಿಕೆ ಗಿಡಗಳನ್ನ ಹಾಕೊಂಡಿದ್ದೀವಿ. ಇದು ತುಂಬ ಶೀತ ಇರೋದ್ರಿಂದ ಇಲ್ಲಿ ಅಡಿಕೆನೇ ಸೂಕ್ತವಾಗಿ ಬರೋದು. ಎಲ್ಲ ಬಾಳೆ ಎಲ್ಲ 18 ಅಡಿ ಒಂದು ಹಾಕಿದ್ದು ಒಂದು ಗುಂಪು ಬಾಳೆ. ಇಲ್ಲೆಲ್ಲ ಈಗ ಅಗಸೆನ ನಾವು 10 ಅಡಿ ಒಂದು ಬಿಟ್ಟಿದ್ದೀವಿ, ಬಾಕಿ ಇರೋದನ್ನ 5 ಅಡಿಗೆ ಕಟ್ ಮಾಡಿದ್ದೀವಿ. ಇಲ್ಲಿ ತುಂಬ ಶೀತ, ಇವಾಗೇನೋ ಸ್ವಲ್ಪ ಟ್ರೆಂಚ್ ಎಲ್ಲ ತೆಗೆದ ಮೇಲೆ ಬಂದಿದೆ ನೋಡಿ. ಹೀಗೆ ನುಗ್ಗೆ ಗಿಡದ ಸಾಲಲ್ಲಿ ಎಲ್ಲ ಅಡಿಕೆ ಗಿಡಗಳು ಈ ಥರ ಬರ್ತವೆ. ಅವಕ್ಕೂ ಚೆನ್ನಾಗಿ ಇಲ್ಲಿ ಬಿಸಿಲು ಬೀಳೋಕ್ಕೆ ಶುರು ಆಗುತ್ತೆ. ಮಧ್ಯದಲ್ಲಿ ಯಾವಾಗಲೂ ಈಗ ಸ್ವಲ್ಪ ಕಸ ಇರಬೇಕು, ಯಾಕಂದರೆ ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ಭೂಮಿ ಸ್ವಲ್ಪ ತೇವಾಂಶ ಇರಬೇಕು. ಇಲ್ಲಿ ಮೊದಲೇ ತೇವಾಂಶ, ಅದರಲ್ಲಿ ನೀರು ಕೊಡೋದನ್ನ ನಾವು ಯಾವಾಗಲೂ ಇಲ್ಲಿ ಕಡಿಮೆ ಮಾಡಬೇಕು ನೀರು ಕೊಡೋದನ್ನು. ಇಲ್ಲೂ ಬೇಲಿ ಪಕ್ಕ ಎಲ್ಲ ಹಾಕೊಂಡಿದ್ದೀವಿ, ಅದೆಲ್ಲ ಬಾರ್ಡರಲ್ಲಿ ಪಪ್ಪಾಯ, SBM. ಅದು ನಮಸ್ತೆ ಆದ್ಮೇಲೆ ಇವತ್ತು ನಾವು ತರಕಾರಿ ತೋಟದಲ್ಲಿ ಗೋಕುಪ ಅಂತ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಅವ್ರಿಗೆ ಹಾರ್ಡ್ ಡ್ರಮ್ ತಂದು ಕೊಡಿ ಅಂತ ಹೇಳಿದ್ದು, ಅವ್ರು ಬಹಳ ಸ್ಮೂತ್ ಆಗಿರೋ ಡ್ರಮ್ ತಂದು ಕೊಟ್ಟಿದ್ದಾರೆ. ಪರವಾಗಿಲ್ಲ, ಓಕೆ, ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈಗ ನಾವು ಇದನ್ನ ಎಲ್ಲೂ ನೆರಳಲ್ಲೇ ಇಡಬೇಕು. ಇದನ್ನ ಇಲ್ಲಿ ಎಲ್ಲೂ ನೆರಳಲ್ಲಿ ಇಡೋಕ್ಕೆ ವ್ಯವಸ್ಥೆ ಇಲ್ದಿರೋದ್ರಿಂದ ಬಾತ್ರೂಮ್ನ ಒಂದು ಮೂಲೆಯಲ್ಲಿ ಇಟ್ಟಿದ್ದೀವಿ ಈಗ. ಅದಕ್ಕೆ ನೀರು ಯಾವ ಥರ ಬಿಟ್ಕೊಳ್ಬೋದು ಅಂದ್ರೆ, ನಿಮ್ದೇ ಡ್ರಿಪ್ ಲೈನ್ ನೀರು ಇರ್ತಲ್ಲ, ಅದೇ ರೀತಿ ಈ ಥರ ಇಟ್ಕೊಳ್ಬೇಕು ಅನ್ನೋದಕ್ಕೆ ಈ ಪೈಪ್ ನಿಂಗೆ ತೋರಿಸಿದ್ದೀವಿ. ಈಗ ಪೈಪ್ನ ತೆಗೆದು ಅಲ್ಲಿ ಇಟ್ಬಿಡಪ್ಪ. ಪೆಟ್ರೋಲ್ ಟ್ಯಾಂಕ್, ಅದು ಪೆಟ್ರೋಲ್ ಇಟ್ಟಿದ್ದೀರಲ್ಲ ಹಂಗೆ ಇಟ್ಕೊಳ್ಳೋದು. ಈಗ ಇಲ್ಲಿ 170 200 ಲೀಟರ್ ಡ್ರಮ್ ಇದು, ಒಂದು 180 ಲೀಟರ್ ನೀರಷ್ಟು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ, ತುಂಬಿಕೊಂಡಿದ್ದೀವಿ. ಆಮೇಲೆ ಇದಕ್ಕೆ ನಾವು ನಿಮ್ಗೆಲ್ಲ ಗೊತ್ತಿದೆ, ನಾನೇನು ಪದೇ ಪದೇ ಹೇಳಂಗಿಲ್ಲ. ಇವಾಗ ಜೀವಾಮೃತ ಗೋಕುಪ ಅಂತ ಹೇಗೆ ಮಾಡೋವರೆಗೂ ನಿಮ್ಗೆ ಭಾರಿ ಚೆನ್ನಾಗಿ ಈಗ ಅರ್ಥ ಆಗೋಗಿದೆ. ನಾನು ಪ್ರತಿಯೊಂದು ಜಾಗ ಮಾಡ್ತಾ ಇದ್ದೀನಿ. ಇದೇ ಇವತ್ತು ಇಲ್ಲಿ ತಲಕಾಡು ತೋಟದಲ್ಲಿ ಮಾಡ್ತಾ ಇದ್ದೀವಿ. ನಾವೇನ್ ಮಾಡ್ಬೇಕು, ಈ ಬೆಲ್ಲದ ಪೌಡರ್, ನೈಸರ್ಗಿಕವಾಗಿ ಬೆಳೆದ ಬೆಲ್ಲವನ್ನ ಒಂದು 2 kg ಬೆಲ್ಲವನ್ನ ನಾವೇನ್ ಮಾಡ್ಬೇಕು, ಮೊದಲು ಈ ನೀರಿಗೆ ಮಿಕ್ಸ್ ಮಾಡ್ಬೇಕು. ಹೀಗೆ ಹೀಗೆ ಹಾಕ್ಬೇಕು. ಇದು ಪುಡಿ ಆಗಿರೋದ್ರಿಂದ ನೀವೇ ನೀರಲ್ಲಿ ಕರಗಿಸುವಂತ ಅವಶ್ಯಕತೆ ಇದಿರಲ್ಲ. ನಾನು ಗೋಶಾಲೆಯಲ್ಲಿ ತೋರಿಸುವಾಗ ಏನ್ ಮಾಡ್ತೀನಿ, ಕಲಸಿಟ್ಟಿರ್ತೀನಿ. ಇಲ್ಲಿ ನಿಮ್ಗೇನು ಕರಗಿಸಿರುವಂತ ಅವಶ್ಯಕತೆ ಇಲ್ಲ. ಇದು ಪೌಡರ್. ಈ ಪೌಡರ್ನ ಏನ್ ಮಾಡೋದು, ನಾವು ಹಾಕ್ಬಿಟ್ಟು ಒಂದು ಒಳ್ಳೆ ಕೋಲ್ ಆಗಿರೋ, ಸ್ಮೂತ್ ಆಗಿರೋ ಕೋಲ್ ತಗೊಂಡು ಏನ್ ಮಾಡ್ಬೇಕು, ಇದನ್ನ ಈಗ ತಿರುಗಿಸ್ಬೇಕು ಕ್ಲಾಕ್ ವೈಸ್. ತಿರುಗಿಸಿದ್ಮೇಲೆ ನೀವು ಈ ತರ ಕ್ಲಾಕ್ ವೈಸ್ ತಿರುಗಿಸ್ಬೇಕು ಈ ತರ.
ಇದರ ಕ್ಲಾಕ್ ವೈಸ್ ತಿರುಗಿಸಾದ್ಮೇಲೆ ಅದು ನೋಡಿ, ನೀರಿಗೆ ನಾವು ಬೆಲ್ಲ ಹಾಕಿದಾಗ ಅದು ಸಡನ್ ಆಗಿ ಚೇಂಜ್ ಆಯ್ತು. ಅದೇ ಅಚ್ಚಾದ್ರೆ ಏನಾಗೋದು, ಗಟ್ಟಿ ಇರೋದು ಕರಗಕ್ಕೆ ಲೇಟ್ ಆಗೋದು. ಅಚ್ಚಿದ್ರೆ ಏನ್ ಮಾಡ್ಬೇಕು, ನೀವು ಮೊದಲೇ ಕರಗಿಸಿ ಇಟ್ಕೊಳ್ಬೇಕು. ಪೌಡರ್ ಆದ್ರೆ ನೀವು ಹಾಗೆ ಇಟ್ಕೊಳ್ಬೋದು. ಇದಾದ್ಮೇಲೆ ನಾವೇನ್ ಮಾಡ್ಬೇಕು, ಇದಕ್ಕೆ ದೇಶಿ ಹಸುವಿನ ಮಜ್ಜಿಗೆ, ಒಂದು ಬೆಣ್ಣೆ ತೆಗೆದಿರುವಂತಹ ದೇಶಿ ಹಸುವಿನ ಮಜ್ಜಿಗೆನ 1 ಲೀಟರ್ ಮಜ್ಜಿಗೆಯನ್ನ ಹಾಕ್ಬೋದು. ನಾವಿಲ್ಲಿ ನಿಮ್ಗೆ ದೊಡ್ಡದಾಗಿ ಕಾಣ್ಲಿ ಅಂದ್ಬಿಟ್ಟು 2 ಲೀಟರ್ ಮಜ್ಜಿಗೆನ ತೋರಿಸ್ತಾ ಇದೀನಿ. ನೀವು 1 ಲೀಟರ್ ಮಜ್ಜಿಗೆ ಹಾಕಿದ್ರೆ ಸಾಕಿದಿಗೆ ಚೆನ್ನಾಗಿದು ಮಿಕ್ಸ್ ಆಗ್ತದೆ. ಈ ತರ ಮಜ್ಜಿಗೆಯನ್ನು ಹಾಕ್ಬಿಟ್ಟು ಪುನಃ ಚೆನ್ನಾಗಿ ಈಗಾಗಲೇ ಮಿಕ್ಸ್ ಆಗೋಗಿದೆ. ಆದರೂ ಇನ್ನೊಂದ್ಸಲಿಗೆ ನೀವು ಕೋಲ್ ತಗೊಂಡು ಈ ತರ ಸಮಾಧಾನಕ್ಕೆ ಈ ತರ ಕೋಲನ್ನು ತಿರುಗಿಸ್ಬೋದು. ಇವಾಗ ಇದು ಚೆನ್ನಾಗಿ ನೀವು ತಿರುಗಿಸೋ ಸ್ಪೀಡಿಗೆ ಒಂದು ಸುಳಿ ಉತ್ಪನ್ನ ಆಗ್ಬೇಕು, ಅವಾಗ ನಿಮ್ಗೆ ಅದು ಚೆನ್ನಾಗಿ ತಿರುಗಿದೆ ಲೆಕ್ಕ. ಅದಾದ್ಮೇಲೆ ನಾವೇನ್ ಮಾಡ್ಬೇಕು, 1 ಲೀಟರ್ ಅಷ್ಟು ಕಲ್ಚರ್ ಅಂತ ತಗೊಳ್ಬೇಕು. ಇದು ಕಲ್ಚರ್. ಈ ಕಲ್ಚರ್ ತರಬೇಕಾದ್ರೆ ನೀವು ಬೇರೆ ಎಲ್ಲ ಯಾವ ಕಡೆಯಿಂದ ತರ್ತೀರಿ, ತರುವಾಗ ಅದಕ್ಕೆ ಮುಚ್ಚಳಕ್ಕೆ ಅದಕ್ಕೆ ಬಾಟ್ಲಿ ಮುಚ್ಚಳ ಹಾಕಬೇಕು. ಮುಚ್ಚಳ ಹಾಕೊಂಡು ತೂತು ಮಾಡ್ಬೇಕು. ಆ ತೂತು ಈ ತರ ಇರ್ಬೇಕು ನೋಡಿ, ಈ ತರ ತೂತು ಮಾಡ್ಕೊಳ್ಬೇಕು. 1 2 ತೂತು ಮಾಡ್ಕೊಳ್ಬೇಕು. ಯಾಕಂದ್ರೆ ಜೀವಾಣುಗಳು ಉಸಿರಾಡಬೇಕು, ಬಂದ್ ಮಾಡ್ಬಿಡ್ಬಾರ್ದು. ಆಮೇಲೆ ಇದನ್ನ ಏನ್ ಮಾಡ್ಬೇಕು, ನೀವು ಈ ರೀತಿ ನಿಧಾನದಲ್ಲಿ ಇದಕ್ಕೆ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಮಿಕ್ಸ್ ಮಾಡ್ಬೇಕು. ಗೋಕೃಪಾಮೃತನ ಮಿಕ್ಸ್ ಮಾಡ್ಕೋಬೇಕು. ಫೇಸ್ಬುಕ್ ವಿಡಿಯೋದಲ್ಲಿ, ವಾಟ್ಸಪ್ ಅಲ್ಲೆಲ್ಲ ನೋಡ್ಬೇಕು ನೀವು. ಗೋಕೃಪಾಮೃತ ಮಾಡೋದು ಸಾವಿರಾರು ಜನರ ಲಿಸ್ಟ್ ಇದೆ. ಯಾರು ಫೋನ್ ಮಾಡಿ ಕೇಳಿದ್ರು ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ ಅಂತಾರೆ. ಅದಕ್ಕೆ ಪ್ರಚಾರಕ್ಕಿಂತ ಆಚಾರ ಮಾಡೋದು ಬಹಳ ಒಳ್ಳೇದು. ತುಂಬಾ ಜನ ಪ್ರಚಾರ ಮಾಡ್ತಾರೆ ಇದ್ರ ಬಗ್ಗೆ. ಕೇಳಿದ್ರೆ ನಾವು ತಂದಿದ್ದು ಮಾಡ್ದು ಹೊಂಟೋಯ್ತು ಅಂತ ಹೇಳ್ತಾರೆ. ಈಗ ಏನ್ ಮಾಡ್ಬೇಕು, ಇದನ್ನ ಹಾಕ್ಬಿಟ್ಟು ಈ ತರ ಪುನಃ ಒಂದ್ಸಲ ಕೋಲ್ ತಗೊಂಡು ಕ್ಲೀನಾಗಿ ತಿರುಗಿಸ್ಬೇಕು. ನಾಳೆ ಬೆಳಗ್ಗೆಗೆ ಇದು ನೀವು ಮಾಡಿರೋ ಸೆಟ್ಟಿಂಗ್ ಸರಿಯಾಗಿದೆ ಅನ್ಬೇಕಾದ್ರೆ ನಾಳೆ ಬೆಳಿಗ್ಗೆಗೆ ಏನಾಗ್ತದೆ, ಇದು ಈಗ ಸಾಯಂಕಾಲ ಒಂದ್ಸಲ ತಿರುಗ್ತಿದ್ದೀವಿ, ಆಮೇಲೆ ಬೆಳಿಗ್ಗೆಗೆ ಎಲ್ಲ ಮೇಲ್ಗಡೆ ಕೆನೆ ಕಟ್ಟದಂಗೆ ಇರ್ತದೆ. ಇದನ್ನ 7 ದಿನದಿಂದ 7 ದಿನಕ್ಕೆ ರೆಡಿ ಆಗ್ಬಿಡುತ್ತೆ. 7 ದಿನ ಆದ್ಮೇಲೆ ನೀವೇನ್ ಮಾಡ್ಬೇಕು, ಇದನ್ನ ಭೂಮಿಗೆಲ್ಲ ಹರಡೋಕ್ ಮೊದಲು ಒಂದು ಬಾಟ್ಲ್ ತೆಗೆದು ತುಂಬಿಸಿ ಇಟ್ಕೊಳ್ಬೇಕು. ಅದೇ ಕಲ್ಚರ್. ಇವತ್ತನ್ನ ಬಳಸಕ್ ಮೊದಲು ಒಂದು ಬಾಟ್ಲಿಗೆ ತುಂಬಿಸಿ ಇಲ್ಲೊಂದು ಬಕೆಟಲ್ಲಿ ತೆಗೆದು ತುಂಬಿ ಇಟ್ಕೊಳ್ಬೇಕು. ಆಮೇಲೆ ಇದನ್ನೇನ್ ಮಾಡ್ಬೇಕು, ತಗೊಂಡೋಗಿ ಎಲ್ಲ ಜಮೀನಿಗೆ ಹಾಕ್ಬಿಡ್ಬೋದು. ಆಮೇಲೆ ಡ್ರಮ್ಮನ್ನ ವಾಶ್ ಮಾಡಿ ನೀರು ತುಂಬಿಸ್ಕೊಂಡು ಪುನಃ ಅದಕ್ಕೆ ಬೆಲ್ಲ ಹಾಕಿ ಎರಡನೇ ಸಲ ನೀವು ಮಜ್ಜಿಗೆ ಹಾಕೋ ಅವಶ್ಯಕತೆ ಇರಲ್ಲ. ಮಜ್ಜಿಗೆ ಹಾಕಿದ್ರೆ ಹಾಕ್ಬೋದು, ತೊಂದರೆ ಏನಿಲ್ಲ, ಅದೇ ಅದರ ಅವಶ್ಯಕತೆ ಇರಲ್ಲ. ನೀವು ಆಮೇಲೆ ಬೆಲ್ಲ ಹಾಕಿ ಆದ್ಮೇಲೆ 1 ಲೀಟ್ರು ಕಲ್ಚರ್ ಅದಕ್ಕೆ ಹಾಕ್ಬಿಟ್ಟು ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ಬೋದು. ನೀವು 7 ದಿನದಿಂದ 60 ದಿನದವರೆಗೂ ಇಟ್ಕೊಳ್ಬೋದು.
60 ದಿನದಲ್ಲಿ ನೀವು ಬಳಸೋ ಗಂಟ ಏನ್ ಮಾಡಬೇಕು, ಡೈಲಿ ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಕ್ಲಾಕ್ ವೈಸ್ ತಿರುಗಿಸ್ಬೇಕು. ಅಥವಾ ಆಂಟಿ ಕ್ಲಾಕ್ ವೈಸ್ ತಿರುಗಿಸ್ತೀರಾ ಅಂತ ಹೇಳಿದ್ರೆ ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ. ಒಂದಿನ ಕ್ಲಾಕ್ ವೈಸ್ ತಿರುಗಿಸೋದು, ಒಂದಿನ ಆಂಟಿ ಕ್ಲಾಕ್ ವೈಸ್ ತಿರುಗಿಸೋದು, ಆ ಥರ ಮಾಡಬಾರ್ದು. ಆಮೇಲೆ ಇದನ್ನೇನ್ ಮಾಡಬೇಕು, ಸಾಧಾರಣ ನೆರಳಲ್ಲೇ ಇಡಬೇಕು. ಮಳೆಯ ನೀರು ಬಿಸಿಲು ಇದ್ರ ಮೇಲೆ ಬೀಳಬಾರ್ದು. ಆಮೇಲೆ ಇದಕ್ಕೆ ನೀವೇನ್ ಮಾಡ್ಬೇಕು, ಇದು ಸುತ್ತೋ ಕೋಲನ್ನ ಇಲ್ಲ ಇಲ್ಲ ಹತ್ರದಲ್ಲಿ ಎಲ್ಲ ಎಲ್ಲ ಇಟ್ಕೋಬೇಕು. ಇದ್ರ ಮೇಲ್ಗಡೆ ನೀವು ಈ ರೀತಿಯ ಕ್ಯಾಪ್ ಅನ್ನ ಮುಚ್ಚಬಾರ್ದು. ಈಗೇನ್ ಮಾಡ್ಬೇಕು, ಚೀಲ, ಪ್ಲಾಸ್ಟಿಕ್ ಚೀಲ ಅಥವಾ ನೀವು ಯಾವ್ದಾದ್ರು ಒಂದು ಶೇಡ್ನ ನೆಟ್ಟನ್ನ ಇದರ ಹಾಕ್ಬೋದು. ಈ ತರ ಹಾಕ್ಬಿಟ್ಟು ಫುಲ್ ಟೈಟ್ ಆಗಿ ಮುಚ್ಚಬಾರ್ದು. ಹಾಗೆ ಮುಚ್ಚಬೇಕಂದ್ರೆ ಸ್ವಲ್ಪ ಈ ತರ ಬೇಕಾದ್ರೆ ಇಲ್ಲಿ ಫ್ರೀ ಆಗಿ ಈ ತರ ಗಾಳಿ ಆಡೋ ಥರದಲ್ಲಿ ಇಷ್ಟು ತರ ಇಷ್ಟು ಮುಚ್ಕೋಬೋದು, ತೊಂದರೆ ಏನಿಲ್ಲ. ಮತ್ತೆ ಅದೇನು ಫುಲ್ ಟೈಟ್ ಮಾಡಬಾರ್ದು. ಈ ತರ ಮಾಡಿಕೊಂಡು ಇದ್ರ ಮೇಲೆ ಬೇಕಾದ್ರೆ ಒಂದು ಗೋಣಿ ಚೀಲ ಮುಚ್ಕೊಂಡ್ರೆ ಆಗುತ್ತೆ. ಬೆಳಿಗ್ಗೆ ಮತ್ತೆ ಸಾಯಂಕಾಲ ಇದನ್ನ ತಿರುಗಿಸ್ಬೇಕು. ಎಲ್ಲರೂ ಮಾಡಿ ವಿಷಮುಕ್ತವಾದ ಆಹಾರ ಬೆಳೀರಿ, ಭೂಮಿ ಉಳಿಸಿ. ಭೂಮಿ ಉಳಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಅದೇ ದೇಶದ ದೊಡ್ಡ ಸಂಪತ್ತು. ಆರೋಗ್ಯವಂತ ಜನರ ಜೀವನವೇ ದೇಶದ ಸಂಪತ್ತು. ನಮಸ್ತೆ.